ದರ್ಶನ್ ಅವ್ರದ್ದು ಒಂದು ಪ್ರಕರಣಕ್ಕೆ ದರ್ಶನ್ ಮಾಡಿದ ಕೊಲೆ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್ ದರ್ಶನ್ಗೆ ಹಾಕಿ ಇಳಿದ ಎಕ್ಕಿ ಇಳಿದ ಪೊಲೀಸ್ ಅಧಿಕಾರಿಗಳು ಇನ್ನೊಂದು ಮತ್ತೊಂದು ಮಗದೊಂದು ಅಂತ ತೋರಿಸುವಂತ ಕೆಲವು ಸೋ ಕಾರ್ಡ್ ಗಳಿಗೆ ನಾನ್ ಕೇಳುವಂಥದ್ದು ಯಾವನ್ರಿ ಇವನ್ ಯಾವನ್ರಿ ಏನ್ ಮಾಡವನ್ರಿ ಇವನು ಉಮೇಶ್ ರೆಡ್ಡಿ ಸಾಚುವಾಗಿರೋ ಕೆಲಸನೇನ್ರಿ ಮಾಡಿರೋದು ಬರೀ ಕಾಮಿಶ್ನರ್ ಮಕ್ಳುಗಳಿಗೆನೆ ಸಪೋರ್ಟ್ ಮಾಡೋದಾಗೋಯ್ತಲ್ಲ ಬರೀ ಅವನ್ ಯಾವನ್ರಿ ಅವನು ಹೆಣ್ಮಕ್ಳು ಜೀವನ ತೆಗ್ದಿರೋಂತ ಲೋಫರ್ ಸೈಕೋ ಅಂತ ಸೈಕೋ ನನ್ನ ಮಕ್ಳುಗಳಿಗೆಲ್ಲ ನಾ ಅವಕಾಶ ಕೊಡೋದಕ್ಕಾಗತ್ತೆ ಅಂತ ಸೈಕೋ ನನ್ ಮಕ್ಕಳುಗಳಿಗೆಲ್ಲ ರಾಜ್ಯಾತಿಥ್ಯ ಕೊಡೋದಾಗತ್ತೆ ರೇಪಿಸ್ ನನ್ ಮಕ್ಕಳುಗಳಿಗೆ ಪರವಾಗಿ ನಿಂತ್ಕೊಳ್ಳೋದಾಗತ್ತೆ ಸೈಕೋಪ್ಯಾಥಾಗಿ ನಮ್ಮ ಮನೇಲಿ ಹೆಣ್ಮಕ್ಳು ಇಲ್ವಲ್ಲ ಅನ್ನೋ ತರದಲ್ಲಿ ಕೆಟ್ಟದಾಗಿ ಹೆಣ್ಣು ಮಕ್ಕಳುಗಳಿಗೆ ಕಮೆಂಟ್ ಮಾಡೋದ್ರಿಂದ ಹಿಡಿದು ಅವರ ಮರ್ಮಾಂಗಗಳನ್ನ ತೋರ್ಸೋ ಅಂತ ಮಕ್ಕಳುಗಳಿಗೆ ಪರವಾಗಿ ನಿಂತ್ಕೊಳಕಾಗತ್ತೆ ಯಾಕ್ರಿ ಇವ್ರೇನ್ ಮಾಡಿಲ್ವೇನ್ರಿ ಎಂತ ಎಂತ ಒಳ್ಳೆ ಕೆಲ್ಸಗಳು ಮಾಡಿದಾರ್ರಿ ಎಷ್ಟು ಅನಾಥಾಶ್ರಮ ವೃದ್ಧಾಶ್ರಮ ಎಂತ ಏನೇನೆಲ್ಲ ಸಹಾಯ ಮಾಡಿದಾರೆ ಮಾತೆತ್ತಿದ್ರೆ ಸಾಕು ದರ್ಶನ್ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್ ಇವತ್ತಿಗೂ ನಿಂತವ್ರಲ್ಲ ಅಣ್ಣ ಅಂದ್ಕೊಂಡ್ ಬಂದಿದ್ದಂತ ಕಳ್ಳರು ಕೆಲವರೆಲ್ಲ ಓಡ್ಬಿಟ್ರು ಏನ್ ಹೇಳ್ರಿ ಅಣ್ಣ ಅಂದ್ಕೊಂಡು ಬಂದವ್ರು ಎಲ್ಲಾ ಓಡ್ಬಿಟ್ರು ಪಾಪ ಆ ವ್ಯಕ್ತಿ ಇವತ್ತಿಗುನು ಆ ಒಂದು ಅಭಿಮಾನ ಇಟ್ಕೊಂಡು ನನ್ನ ಅಣ್ಣ ಅಂತ ಅಂದ್ಕೊಂಡು ಇವತ್ತಿಗೂ ಆಸ್ತಿ ಆಸ್ತಿ ಅಡ ಇಟ್ಬಿಟ್ಟು ದರ್ಶನ್ ಅವ್ರಿಗೆ ಬೇಲ್ ಅದು ದೊಡ್ಡ ವ್ಯಕ್ತಿತ್ವ ಅಂದ್ರೆ ಎಲ್ರಿಗೂ ನಮಸ್ಕಾರ ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ನಾನು ಮುರುಳೀಶಿರ ನನ್ನ ಪಕ್ಕದಲ್ಲಿದ್ದಾರೆ ಶಿವಣ್ಣ ಎಸ್ ವೀಕ್ಷಕರೇ ಇತ್ತೀಚಿನ ದಿನಮಾನಗಳಲ್ಲಿ ಈ ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿ ಗಳಲ್ಲಿ ನನ್ನ ಮಗಂದು ಮಾತೆತ್ತದ್ರೆ ದರ್ಶನ್ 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 ಅವ್ರು ಅವ್ರಿಗೆ ನೋಡಿ ನೀವು ಒಬ್ಸರ್ವ್ ಮಾಡಿ ನೋಡಿ ಬೇರೆ ಅಲ್ಲಿ ಹರಿದು ಊರ್ ಬಾಗಲಾಗ್ತಾ ಇದ್ರು ಅದನ್ನ ಕೇಳೋರು ಇರಲ್ಲ ಇದೊಳ್ಳೆ ಚೆನ್ನಾಗಿತ್ರಿ ಹ್ಮ್ ಬಿಡಿ ಇನ್ನೊಂದ್ಸರಿ ತಗೊಳ್ಳೋಣ ಎಸ್ ಎಲ್ರಿಗೂ ನಮಸ್ಕಾರ ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಪ್ರೀತಿಯ ಮುರುಳಿ ಶಿರಾ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ನನ್ನ ಪ್ರೀತಿಯ ಶಿವಣ್ಣ ಎಸ್ ವೀಕ್ಷಕರೇ ಇತ್ತೀಚಿನ ದಿನಮಾನಗಳಲ್ಲಿ ಏನ್ ಆಗೋಗ್ಬಿಟ್ಟಿದೆ ಅಂತಂದ್ರೆ ಮಾತೆತ್ತಿದ್ರೆ ದರ್ಶನ್ ಅವ್ರು ಬಿಟ್ರೆ ಧರ್ಮಸ್ಥಳ ಕೇಸು ದರ್ಶನ್ ಅವರು ಬಿಟ್ರೆ ಧರ್ಮಸ್ಥಳ ಕೇಸು ನೀವು ಅದಾದ ಮೇಲೆ ನೋಡಿದ್ರೆ ಯಾವ ಕಂಟೆಂಟ್ ಹೋಗ್ತಾ ಇಲ್ಲ ಯಾವ್ದೇ ಸ್ಯಾಟಲೈಟ್ ಮೀಡಿಯಾಗಳಲ್ಲಿ ಸೊಟ್ಟೆ ಆ ಹೊಟ್ಟೆ ತುಂಬತಾ ಇಲ್ಲ ಆ ಹೊಟ್ಟೆ ತುಂಬದೆ ಇರೋದಕ್ಕೆ ಮತ್ತೆ ದರ್ಶನ್ ಏನಾದ್ರೂ ಮಾಡಿ ಹೆಂಗಾದ್ರು ಮಾಡಿ ಎಳದ್ ಬಿಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಕಾಯ್ತಾ ಇರ್ತಾರೆ ಸೊ ಆ ಒಂದು ವಿಚಾರದಲ್ಲಿ ಈಗ ಪಾಪ ಯಾರು ಧನ್ವೀರ್ ಅವರು ಅವ್ರು ಧನ್ವೀರ್ ಅವ್ರನ್ನ ದರ್ಶನ್ ರ ಆಪ್ತ ದರ್ಶನ್ ರ ಸ್ನೇಹಿತ ಇವ್ರು ಕಂಡಿದ್ರು ಇವ್ರು ಅಳ್ಳಾಡಿಸ್ತಾ ಇದ್ರು ಇವ್ರು ದರ್ಶನ್ ರ ಸ್ನೇಹಿತ ದರ್ಶನ್ ತಮ್ಮ ಅಂತ ಬಾಯ್ ತುಂಬ ಕರಿತಾರ್ರಿ ಅಣ್ಣ ತಮ್ಮ ಬೆಲೆ ಇಲ್ದೇನೆ ಡೈರೆಕ್ಟ್ ದರ್ಶನ್ ರ ಆತ ಅಂತ ಅನ್ಬಿಟ್ಟು ಯಾರ ಯಾವ ಚಾನಲ್ ನೋಡಿದ್ರು ಅದೇ ಗೌಡ್ರೆ ಅದ್ರ ಬಗ್ಗೆ ನಾನ್ ಹೇಳೋದಕ್ಕಿಂತ ಹೆಚ್ಚಿನ ನೀವ್ ಹೇಳಿದ್ರೆ ಚೆನ್ನಾಗಿರುತ್ತೆ ಹೇಳಿ ಶಿವಣ್ಣ ನೋಡಿ ಆಕ್ಚುಲಿ ಇವತ್ತು ಈಗ ಧನ್ವೀರ್ ಏನೋ ಅಂತ ಮಹಾಪಾಪ ಮಾಡಿ ಹೌದು ಆಯ್ತಾ ಏನ್ ಇವಾಗ ನಮ್ಮ ಸಿಸಿಬಿ ಪೊಲೀಸ್ನವರು ಆತರನ್ನ ಆ ಇಲ್ಲಿ ಒಂದು ಏರ್ಪೋರ್ಟ್ ಅಲ್ಲಿ ಇದ್ರಂತೆ ಕರ್ಕೊಂಡು ಹೋಗಿದ್ದಾರೆ ಕರ್ಕೊಂಡು ಹೋಗ್ಬಿಟ್ಟು ವಿಚಾರಣೆ ಒಳಪಡಿಸಿದ್ದಾರೆ ಏನ್ ಒಳಪಡಿಸಿದ್ದಾರೆ ಸ್ವಾಮಿ ಅಂತ ನೋಡೋದಾದ್ರೆ ನಾವು ಇವಾಗ ಶಂಕಿತ ಉಗ್ರ ಏನಿದ್ದ ಆತನಿಗೆ ಜೈಲಿನಲ್ಲಿ ರಾಜಾತಿಥ್ಯ ದೊರಕ್ತಾ ಇತ್ತು ಆ ಒಂದು ವಿಡಿಯೋಗಳನ್ನ ಫೋಟೋಗಳನ್ನ ಇವರು ಬಟಾಬಯಲ್ ಮಾಡಿದ್ದಾರೆ ಕರ್ನಾಟಕದಲ್ಲಿ ಫುಲ್ ಹಂಚು ಬಿಟ್ಟಿದ್ದಾರೆ ಅದಕ್ಕೆ ಮೇನ್ ಕಾರಣ ಇವರೇನೆ ಧನ್ವೀರ್ ಅವರು ಆಯ್ತಾ ಅಂದ್ಬಿಟ್ಟು ಆಕ್ಚುಲಿ ಅವರ ಮೇಲೆ ಒಂದು ಆರೋಪವನ್ನ ಹೊರಿಸಿ ಅವ್ರನ್ನ ಈಗ ಸಿ ಸಿ ಬಿ ಅವರು ವಿಚಾರಣೆಗೆ ಒಳಪಡಿಸಿ ಆ ಬಿಟ್ಟಿದಾರಂತೆ ಆದ್ರೆ ನನಗೆ ಇಲ್ಲಿ ನಿಜವಾಗ್ಲೂನು ಅವ್ರು ಮಾಡಿ ಒಂದು ವೇಳೆ ಅವ್ರು ಮಾಡಿದ್ದಾರೋ ಮಾಡಿಲ್ವೋ ಗೊತ್ತಿಲ್ಲ ಸ್ವಾಮಿ ನಮ್ಗೆ ಆಯ್ತಾ ಗೊತ್ತಿಲ್ಲ ಮಾಡಿದ್ರು ಕೂಡ ಬಹಳ ದೊಡ್ಡ ಒಳ್ಳೆ ಕೆಲ್ಸನೇ ಅದು ಯಾಕೆ ಅಂತಂದ್ರೆ ನೀವು ನೋಡಿರ್ಬಹುದು ನಮ್ಮ ಕರ್ನಾಟಕದಲ್ಲಿ ಈಗ ಸೆಂಟ್ರಲ್ ಜೈಲ್ ಕತೆ ಏನಾಗ್ಬಿಟ್ಟಿದೆ ಒಳಗಡೆನೆ ಎಲ್ಲಾ ರೀತಿಯ ಸೌಕರ್ಯಗಳು ಸಿಗ್ತಾ ಇದೆ ಮೇನ್ ಬೇಕಾಗಿರೋ ದುಡ್ಡು ಆಯ್ತಾ ಆದ್ರೆ ಇದು ಇವಾಗ ದರ್ಶನ್ ಅವರು ಜೈಲ್ ಒಳಗಡೆ ಹೋದ್ಮೇಲೆ ಇವೆಲ್ಲವೂ ಕೂಡ ಬಟಾಬಾಯ್ಲಿಗೆ ಬರ್ತಾ ಇವೆ ಅಂತ ಅನ್ಸುತ್ತೆ ದರ್ಶನ್ ಅವರು ಹೊರ್ಗಡೆ ಇದ್ದಾಗ್ಲೂ ಒಳ್ಳೆ ಕೆಲಸ ಮಾಡಿದ್ರು ಹೋದ್ರೆ ಒಳ್ಳೆ ಕೆಲಸ ಮಾಡಿ ನೀವ್ ಹೇಳೋದ್ ಸರಿ ಆದ್ರೆ ಇದಕ್ಕಿನ್ನ ಮುಂಚೆ ಸುಮಾರು ಜೈಲಿನ ಪ್ರಕರಣಗಳು ಏನಂತಾರೆ ತಳಕ ಆಗ್ತಲೇ ಇತ್ತು ಸಿ ನಾನ್ ಹೇಳೋದು ಅಂದ್ರೆ ಧನ್ವೀರ್ ಅವ್ರ ಮಾಡಿರೋದು ತಪ್ಪು ಅಂತ ಅನ್ಬಿಟ್ಟು ಯಾವ್ದೊಂದ್ ಎರಡು ಮೀಡಿಯಾಗಳಲ್ಲಿ ಮಾತ್ರ ಬಿಂಬಿಸ್ತಾ ಇದ್ರು ಧನ್ವೀರ್ ಅವ್ರಿಗೆ ಗ್ರಿಲ್ ಅದ್ ಏನ್ರಿ ಅದ್ ಗ್ರಿಲ್ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ ಅದು ಗ್ರಿಲ್ ಧನ್ವೀರ್ಗೆ ಗ್ರಿಲ್ ಎತ್ತಿದ ಸಿ ಸಿ ಬಿ ಸಿ ಬಿ ಐ ಪೊಲೀಸ್ ವರ್ಗ ಅದು ಏನ್ ಗ್ರಿಲ್ ಅಂದ್ರೆ ಏನ್ರಿ ವಾಟ್ ರಬ್ಬಿ ಸ್ಟಾಕಿಂಗ್ ಅನ್ಸಲ್ಲ ಅದು ನಿಮ್ಗೆ ಆ ಗ್ರಿಲ್ ಅಂತ ದರ್ಶನ್ಗೆ ಗ್ರಿಲ್ ಮಾಡಿದ ಸಿ ಸಿ ಬಿ ಧನ್ವೀರ್ಗೆ ಗ್ರಿಲ್ ಮಾಡಿದ್ ಯಾವ್ದು ಬದ್ನೆಕಾಯಿ ಗ್ರಿಲ್ ಅಂತೆ ಗ್ರಿಲ್ ಒಂದದು ಯಾವ್ದು ಇದನ್ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ಲ ಗ್ರಿಲ್ ಅಂತೆ ಗ್ರಿಲ್ ಮತ್ತೆ ಏನ್ರಿ ತಪ್ಪದು ಯಾರು ಮಾಡಿದಾರು ನಮಗಂತೂ ಗೊತ್ತಿಲ್ಲ ಸ್ವಾಮಿ ಯಾರದ್ರಲ್ಲಿ ಒಳಗಡೆಗೆ ಯಾರು ಶಾಮೀಲಾಗಿದ್ರು ಇನ್ನೊಂದು ಮತ್ತೊಂದು ಆ ಪಾಪ ನನ್ನ ಮಗ ಕಾಮಿಸ್ತಾ ಏನಂತಾರೆ ದುಷ್ಟ ನಿಕೃಷ್ಟ ಅದೇ ಅದಾಮ ನಿಧಾಮ ಎಲ್ಲಾ ಅವ್ನ್ಗೆ ಏನೇನ್ ಕೊಡ್ಬೇಕು ಅದನ್ನೆಲ್ಲ ಕೊಟ್ಟರು ಕಮ್ಮಿನೇ ಉಮೇಶ್ ರೆಡ್ಡಿಗೆ ಆ ಪಾಪು ನನ್ನ ಮಗ ಮಾಡ್ತಾ ಇರೋ ಹೊಲ್ಕಟ್ಟು ಕೆಲಸಗಳನ್ನ ಅವ್ರಿಗೆ ಅವನಿಗೆ ರಾಜ್ಯಾತಿಥ್ಯ ಅಂತೆ ಯಾವನ್ರಿ ಅವನು ಇರೋ ಬರೋ ಹೆಣ್ಮಕ್ಳು ಜೀವನನೇ ಹಾಳು ಮಾಡಿರುವಂತ ಲೋಫರ್ ಕಚ್ಚಡ ನನ್ನ ಮಗ ಅಂತ ಕಚ್ಚಡ ನನ್ನ ಮಕ್ಳುಗಳಿಗೆ ರಾಜ್ಯಾತಿಥ್ಯ ಕೊಡೋದಂತ ಯಾವ್ದ್ರಿ ಅದು ದುಡ್ಡಿದ್ರೆ ನನ್ನ ಮಗಂದು ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ ಇದನ್ನ ಯಾರೋ ಯಾರಾದ್ರೂ ಮಾಡಿರ್ಲಪ್ಪ ಅವ್ರು ವೆಲ್ ಅಂಡ್ ಗುಡ್ ಅವ್ರು ತುಂಬಾ ಒಳ್ಳೆವ್ರು ಯಾಕೆ ಯಾಕೆ ಮಾಡಬಾರದು ಯಾಕ್ರೀ ಮಾಡಬಾರದು ಇದೇ ದರ್ಶನ್ ಒಂದೇ ಒಂದ್ ಪ್ರಕರಣ ಆಯ್ತಲ್ಲ ಯಾವನೋ ಅದೇನೋ ಅಂತಾರಲ್ಲ ದರ್ಶನ್ ಅವ್ರ ಜೊತೆಗೆ ಇದ್ದೀನಿ ಅಂತ ಯಾರೋ ಮಾಡಿ ತಪ್ಪಿಗೆ ಪಾಪ ಅವ್ರನ್ನ ಬಳ್ಳಾರಿ ತಗೊಂಡೋಗ್ ಎಸ್ತ್ರಿ ಎಲ್ರಿಗೂ ಒಂದ್ ಹೇಳೋದು ದರ್ಶನ್ ಅವ್ರ ಏನಾದ್ರು ತಲೆ ಕೆಟ್ಟ ನಿಂತ್ಕೊಂಡ್ರೆ ದರ್ಶನ್ ಅವ್ರ ಏನಾದ್ರು ಒಂದು ಸರಿ ಏನಾದ್ರು ತನ್ನ ಒಂದು ಆತ್ಮಸ್ಥೈರ್ಯ ಅಂದ್ರೆ ಆತ್ಮ ಅಭಿಮಾನವನ್ನ ಮರ್ತೋ ನಿಂತ್ಕೊಂಡ್ರೆ ಕಾನೂನಿ ಗೌರವ ಕೊಡಬಾರ್ದು ಅನ್ನೋ ಒಂದೇ ಒಂದು ಸುದ್ದಿ ಎತ್ತೋ ಅಂತ ಮನಸ್ಥಿತಿ ಬಂದ್ರೆ ಅವ್ರಿಗೆ ಏನಾಗ್ಬೋದು ರಾಜ್ಯದಲ್ಲಿ ಅವ್ರ ಆತರ ಮಾಡ್ತಾ ಇದ್ದಾರ ಆತರ ಮಾಡ್ತಾ ಇದಾರೆ ಎಲ್ಲೋ ಏನಂತಾರೆ ಇಷ್ಟು ದರ್ಶನ್ ಅವ್ರ ಮನೆ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬಂದಂಗ ಆಗ್ತಾ ಇತ್ತು ಹೌದು ಅಭಿಮಾನಿ ಬಿಟ್ಟಕ್ರಿ ನಾವು ಅಭಿಮಾನಿಗಳು ಅನ್ನೋದನ್ನ ಪಕ್ಕಕ್ಕಿಡೋಣ ಆನೆ ತರ ಅದ ಮರಿತಾ ಇದ್ದಂತ ಒಬ್ಬ ರಾ ಏನಂತಾರೆ ರಾಜ ಮತ್ತೆ ನೂರಾರು ಸಾವಿರಾರು ಫ್ಯಾಮಿಲಿಗಳಿಗೆ ಅನ್ನ ಹಾಕ್ತಾ ಇದ್ದಂತ ರಾಜ ಹೌದು ಅನ್ನ ಕೊಡ್ತಾ ಇದ್ದಂತ ರಾಜ ಅವ್ರದ ಒಂದು ಸಿನಿಮಾ ರೆಡಿ ಆಗ್ತಾ ಐತೆ ಅಂತಂದ್ರಿ ಎಷ್ಟ್ ಜನರಿ ಸಾವಿರಾರು ಜನ ಕೆಲಸ ಮಾಡ್ತಾರೆ ಅಂತ ರಾಜ ಇವತ್ತು ಬರ್ತಾ ಇದ್ರೆ ಮೊನ್ನೆ ಜೈಲಿ ಏನು ಕೋರ್ಟಿಗೆ ಬರ್ತಾ ಇದ್ರೆ ಕೋರ್ಟ್ ನಾಲಿಗೆ ಕಣ್ಣಲ್ಲಿ ನೀರು ರುಜ್ಜು ಒಂಥರ ಮೈಯೆಲ್ಲ ನಡ್ಕ ಸೃಷ್ಟಿ ಆಗೋಯ್ತು ಓಕೆ ಅದು ಕಾನೂನಿನ ಮೇಲೆ ಇರೋ ಗೌರವಕ್ಕೆ ಅವರು ಸುಮ್ಮನೆ ಇದಾರೆ ಅವ್ರ ಆತ್ಮಾಭಿಮಾನನ ಮರ್ತರು ಅಂತ ಅಂದ್ರೆ ಆಗಂತ ಕೆಲ್ಸಗಳೇ ಬೇರೆ ಆಗತ್ತೆ ಇವನ್ ಯಾರೋ ಪಾಪ ನನ್ನ ಮಗ ಕಚರ ನನ್ನ ಮಗ ರೇಪಿಸ್ಟು ಅವನ್ನ ತಗೊಂಡೋಗಿ ರಾಜ್ಯಾತಿಥಿ ಅವನಿಗೆ ಟಿವಿ ಅಂತೆ ನನ್ನ ಮಗೊಂದು ಏನು ಚಿಕನ್ ಮಟನ್ ಎಲ್ಲಾನು ಇಕ್ಕವರಲ್ಲ ಯಾವನ್ರಿ ಅವನು ಆ ಯಾವನವನು ದರ್ಶನ್ ಒಂದು ಪ್ರಕರಣಕ್ಕೆ ದರ್ಶನ್ ಮಾಡಿದ ಕೊಲೆ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್ ದರ್ಶನ್ಗೆ ಹಾಕಿ ಇಳಿದ ಎಕ್ಕಿ ಇಳಿದ ಪೊಲೀಸ್ ಅಧಿಕಾರಿಗಳು ಇನ್ನೊಂದು ಮತ್ತೊಂದು ಮಗದೊಂದು ಅಂತ ತೋರಿಸುವಂತ ಕೆಲವು ಅಹ್ ಸೋ ಕಾರ್ಡ್ ಗಳಿಗೆ ನಾನ್ ಕೇಳುವಂಥದ್ದು ಯಾವನ್ರಿ ಇವನ್ ಯಾವನ್ರಿ ಏನ್ ಮಾಡವನ್ರಿ ಇವನು ಉಮೇಶ್ ರೆಡ್ಡಿ ಕೆಲಸ ಏನ್ರಿ ಮಾಡಿರೋದು ಬರೀ ಕಾಮಿಶ್ನ ಮಕ್ಳುಗಳಿಗೆನೆ ಸಪೋರ್ಟ್ ಮಾಡೋದಾಗೋಯ್ತಲ್ಲ ಬರೀ ಅವನ್ ಯಾವನ್ರೀ ಅವ್ನು ಮಕ್ಕಳು ಜೀವನ ಅಂತ ನೋಫರ್ ಸೈಕೋ ಅಂತ ಸೈಕೋ ನನ್ ಮಕ್ಕಳುಗಳಿಗೆಲ್ಲ ಅವಕಾಶ ಕೊಡೋದಕ್ಕಾಗತ್ತೆ ಅಂತ ಸೈಕೋ ನನ್ನ ಮಕ್ಕಳುಗಳಿಗೆಲ್ಲ ರಾಜ್ಯಾತಿಥ್ಯ ಕೊಡೋದಾಗತ್ತೆ ರೇಪಿಸ್ ನನ್ನ ಮಕ್ಕಳುಗಳಿಗೆ ಪರವಾಗಿ ನಿಂತ್ಕೊಳ್ಳೋದಾಗತ್ತೆ ಸೈಕೋಪ್ಯಾತ್ ಆಗಿ ನಮ್ಮ ಮನೇಲಿ ಹೆಣ್ಮಕ್ಳು ಇಲ್ವಲ್ಲ ಅನ್ನೋ ತರದಲ್ಲಿ ಕೆಟ್ಟದಾಗಿ ಹೆಣ್ಣು ಮಕ್ಕಳುಗಳಿಗೆ ಕಮೆಂಟ್ ಮಾಡೋದ್ರಿಂದ ಹಿಡಿದು ಅವರ ಮರ್ಮಾಂಗಗಳನ್ನ ತೋರ್ಸೋ ಅಂತ ಬಡ್ಡಿ ಮಕ್ಕಳುಗಳಿಗೆ ಪರವಾಗಿ ನಿಂತ್ಕೊಳಕ್ಕಾಗತ್ತೆ ಯಾಕ್ರಿ ಇವ್ರೇನ್ ಎಂತ ಎಂತೆ ಒಳ್ಳೆ ಕೆಲ್ಸಗಳು ಮಾಡಿದಾರ್ರಿ ಎಷ್ಟು ಅನಾಥಾಶ್ರಮ ವೃದ್ಧಾಶ್ರಮ ಏನೇನೆಲ್ಲ ಸಹಾಯ ಮಾಡಿದ್ದಾರೆ ಅವೆಲ್ಲ ಮರೇ ಮಾಚ ಮಾತ್ತದ್ರೆ ಸಾಕು ದರ್ಶನ್ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್ ಇವು ಯಾವ್ದು ಇದು ಬೊಕೆಟ್ ಟಿವಿ ಒಂದು ಯಾವ್ದೋ ಒಂದ್ ಐತ್ ನೋಡಿ ಬೊಕೆಟ್ ಟಿವಿ ಅದ್ರೊಳಗಡೆ ಇರೋ ಒಂದ್ ಆಂಕರ್ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ವುಮನೆ ಅದೇನದು ಸೋಯ್ ಅಪ್ಪ ಒಂದು ಹುಟ್ಟಿಗೆ ಹೋಮಾನ ಆದ್ವೆ ಅಂತಾವೆಲ್ಲ ನಾವು ಚಾನಲ್ ಬೇಡ ಮಾತಾಡ್ತಾ ಐತೆ ಸೊಬ್ಬ ಸುಬ್ಬಿ ನೋಡ್ರಿ ಒಂದೇ ಕಲರ್ ಡ್ರೆಸ್ಸುಬ್ ಯಾವ್ದದು ಏನದು ಒಂದ್ ಎಥಿಕ್ ಅಲ್ಲ ಐತ ಎಥಿಕ್ಸ್ ಇಟ್ಕೊಂಡ್ ಮಾತಾಡ್ತಾ ಇದ್ದೀರ ನೀವು ಎತಿಕ್ಸ್ ಅಂದ್ರೆ ಏನು ಅನ್ನೋದು ಗೊತ್ತಿದ್ಯಾ ನಿಮ್ಗೆ ಥೋ ಎಲ್ಲಿಗ್ ಬಂದು ನಿಂತ್ಕೊಂಡ್ಬಿಟ್ವಿ ಗುರು ನಾವು ಯಾವ್ ನೋಡ್ರಿ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಒಂದು ಚಿಕ್ಕ ಅಮಾಯಕ ಮಗುನ ತಗೊಂಡೋಗಿ ಬೇಲೆ ಬಿಸಾಕ್ಬಿಟ್ ಅಂತ ಹುಟ್ಟಿ ಒಂದು ಸ್ವಲ್ಪ ದಿನಗಳಾಗಿದೆ ಒಂದ್ ವಾರ ಆಗಿ ಅದನ್ನ ಯಾವ ಬೋಲಿ ಮಕ್ಕಳು ಯೂಸ್ ಮಾಡ್ತಾ ಇಲ್ಲ ಯಾರುನು ಅದೇ ನಮ್ಮಂತ ಯೂಟ್ಯೂಬರ್ಸ್ಗಳು ಮಾತ್ರನೇ ಮಾಡ್ತಾ ಇದ್ವಿ ಯಾಕೆ ನಮ್ಗೆ ಅದ್ರ ನಮ್ಗ ದುಡ್ಡು ಮನೆ ಹಾಳಾಗಿ ಹೋಗ್ಬಿಡ್ಲಿ ಒಂದು ಪಾಪನ್ನ ಕರ್ಕೊಂಡೋಗಿ ಹುಟ್ಟಿರೋ ಎಳೆ ಗೂಸ್ನ ತಗೊಂಡೋಗಿ ಬಿಟ್ಟವ್ರಲ್ಲ ಆ ಒಂದು ಕನಿಕರ ಇದೆ ಮಾನವೀಯತೆಯ ಗುಣ ಇದೆ ನಮ್ಮಂತವ್ರಿಗೆ ಮಾನವೀಯತೆಯ ಗುಣ ಇದೆ ಅದ್ ನ್ಯೂಸ್ ಮಾಡೋದ್ರ ಯಾವನ್ರಿ ನೋಡ್ತಾನೆ ಇವ್ರ ಚಾನೆಲ್ಗಳಲ್ಲಿ ನೋಡಲ್ವಲ್ಲ ಇವ್ರಿಗೆ ಏನ್ ಬೇಕು ಬಿಸಿ ಬಿಸಿ ಸುದ್ದಿನೇ ಬೇಕು ಅದ್ರಲ್ಲಿ ದರ್ಶನ್ದೇ ಬೇಕು ದರ್ಶನ್ದೇ ಅಲ್ಲಾಡಿಸ್ಬೇಕು ಇವ್ರು ಮತ್ತೆತ್ತರು ಧರ್ಮಸ್ಥಳದ್ದೇ ಅಲ್ಲಾಡಿಸ್ಬೇಕು ಧರ್ಮಸ್ಥಳದ ಅಲ್ಲಾಡಿಸ್ತಾ ಇದ್ದವ್ರಲ್ಲ ಈಗ ಉಳ್ಳುಳ್ಳಾಡ್ಕೊಂಡು ಬಿದ್ದವ್ರೆ ಕೋರ್ಟು ಕೇಸ್ ನಲ್ಲಿ ಕೋರ್ಟು ಇದು ಇದು ಅದು ಅಂದ್ಕೊಂಡು ಯಾವ ಈಗ ಈಗ ಅದೇ ಹೇಳ್ತಾ ಇದೀವಲ್ಲ ಪಾಪ ಯಾರು ಇಲ್ಲ ಆ ವ್ಯಕ್ತಿ ಮಾನವೀಯತೆಯಿಂದನ ಅವ್ರು ಏನೇ ಮಾಡಿರ್ಲಿ ನನ್ನ ಅಣ್ಣ ಅಂತ ಅಂದ್ಕೊಂಡು ಇವತ್ತಿಗೂ ನಿಂತವ್ರಲ್ಲ ಅಣ್ಣ ಅಂದ್ಕೊಂಡ್ ಬಂದಿದ್ದಂತ ಕಳ್ರು ಕೆಲವರೆಲ್ಲಾ ಓಡ್ಬಿಟ್ರು ಏನ್ ಹೇಳ್ರಿ ಅಣ್ಣ ಅಂದ್ಕೊಂಡು ಬಂದವ್ರು ಎಲ್ಲಾ ಓಡ್ಬಿಟ್ರು ಪಾಪ ಆ ವ್ಯಕ್ತಿ ಇವತ್ತಿಗೂ ಆ ಒಂದು ಅಭಿಮಾನ ಇಟ್ಕೊಂಡು ನನ್ನ ಅಣ್ಣ ಅಂತ ಅಂದ್ಕೊಂಡು ಇವತ್ತಿಗೂ ಆಸ್ತಿ ಆಸ್ತಿ ಅಡ ಇಟ್ಬಿಟ್ಟು ದರ್ಶನ್ ಅವ್ರಿಗೆ ಬೆಲ್ ಕೊಡಿಸೋದ್ ಅದು ದೊಡ್ಡ ವ್ಯಕ್ತಿತ್ವ ಅಂದ್ರೆ ಸೊ ಆ ವ್ಯಕ್ತಿಗೆ ಇವಾಗ ಏನಾದ್ರು ಮಾಡ ಆ ವ್ಯಕ್ತಿಯ ಒಂದು ಹೆಸರಿಗೂ ಮಸಿ ಬೆಳಿಬೇಕಲ್ಲ ಹ್ಮ್ ಆ ವ್ಯಕ್ತಿಯನ್ನು ಕೂಡ ತೇಜೋವದೆ ಮಾಡ್ಬೇಕಲ್ಲ ದರ್ಶನ್ ಅವರ ಪರವಾಗಿ ನಿಂತ್ಕೊಂಡು ಇದೊಂದು ನೋಡಿ ಏನಾಗ್ಬಿಟ್ಟಿದೆ ಗೊತ್ತಾ ಯಾರಾದ್ರೂ ಆಗ್ಲಿ ವೀಕ್ಷಕರೇ ನೋಡಿ ನಾವ್ ಅನ್ಭವಿಸಿರುವಂತ ಕಷ್ಟಗಳನ್ನ ನಾವ್ ನಿಮ್ಗೆ ಹೇಳ್ತಾ ಇದೀವಿ ದರ್ಶನ್ ಅವ್ರ ಪರವಾಗಿ ನಿಂತ್ಕೊಂಡ್ರೆ ನಮ್ಮನ್ನ ಕಾಣುವಂತ ರೀತಿ ರಿವಾಜ್ಗಳೇ ಬೇರೆ ಅರ್ಥ ಆಗ್ತಾ ಇದೆಯಾ ಅದು ನಾವ್ ಅನ್ಬೋಸ್ತಾ ಇದೀವಿ ಅದನ್ನ ಪ್ರತಿನಿತ್ಯವೂ ಅನ್ಭೋಸ್ತಾ ಇದ್ದೀವಿ ದರ್ಶನ್ ಅವರ ಪರವಾಗಿ ನಿಂತ್ಕೊಂಡ್ರೆ ನಮ್ಮ ಮೀಡಿಯಾದವರೇನೆ ನಮಗ್ ಕೊಡುವಂತ ಬೆಲೆ ಬೇರೆ ಇನ್ನು ಸೌಜನ್ಯ ಪ್ರಕರಣ ಧರ್ಮಸ್ಥಳದ ಒಂದು ಪ್ರಕರಣಕ್ಕೆ ಅಂತ ಸಂಬಂಧಪಟ್ಟಾಗ ಸೌಜನ್ಯ ಪ್ರಕರಣಕ್ಕೆ ನಾವು ನಿಂತ್ಕೊಂಡಾಗ ನಮ್ ಕಾಣುವಂತ ರೀತಿ ರಿವಾಜ್ಗಳೇ ಬೇರೆ ಸೊ ಇವೆರಡೇ ಎರಡು ಪ್ರಕರಣ ನಮ್ಮನ್ನ ಅಳಿತಾ ಇದೆ ಏನು ಹೇಳಿ ನಮ್ಮನ್ನ ಮಾತಾಡ್ಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅದ್ ಫಕ್ ಆಫ್ ಥಿಂಕಿಂಗ್ ರೀ ನಮ್ಮನ್ನ ಮಾತಾಡ್ಸಿ ಯಾರು ಮಾತಾಡ್ಸಿ ಏನಾಗ್ಬೇಕು ಆ ಪ್ರಾಮಾಣಿಕವಾಗಿದ್ದೀವಿ ಅನ್ನೋ ಒಂದು ಆತ್ಮಾಭಿಮಾನ ಇದೆ ನಮ್ಗೆ ಯಾರಿಗೂ ದ್ರೋಹ ಮಾಡ್ತಾ ಇಲ್ವಲ್ಲ ಅನ್ನೋ ಒಂದು ಒಳ್ಳೆ ಮನಸ್ಥಿತಿ ಇದೆ ನಮ್ಗೆ ಎಸ್ ಧನ್ವೀರ್ ಅವ್ರ ಬಗ್ಗೆ ಹೇಳೋದಾದ್ರೂ ಇಲ್ಲ ನೋಡಿ ಧನ್ವೀರ್ ಅವರು ನಿಜವಾಗ್ಲೂನು ಎಲ್ರಿಗೂ ಗೊತ್ತಿದೆ ಅದು ದೀಪಾಸ್ ಅಭಿಮಾನಿಗಳಿಗೂ ಗೊತ್ತಿದೆ ಮೀಡಿಯಾದವ್ರಿಗೂ ಗೊತ್ತಿದೆ ಆ ನಂತರ ಇವಾಗ ಏನು ಪೊಲೀಸ್ನವರು ಅವರನ್ನ ತಗೊಂಡಿದ್ರು ಅವ್ರಿಗೂ ಕೂಡ ಗೊತ್ತಿದೆ ಧನ್ವೀರ್ ಅವರ ಒಂದು ಗೆಳೆತನ ಅಂದ್ರೆ ದರ್ಶನ್ ಅವರು ಮತ್ತೆ ಗೆಳೆತನ ಹೋಗ್ಬೇಡಿ ನೀವು ಯಾಕೆ ಬಾಂಧವ್ಯ ಅಂತ ಹೇಳ್ಬೋದು ಆ ಒಂದು ಬಾಂಧವ್ಯ ಚೆನ್ನಾಗ್ ಗೊತ್ತಿದೆ ಹಾಗಾಗಿ ಇದನ್ನ ಆಕ್ಚುಲಿ ಈಗ ಮೀಡಿಯಾದವ್ರು ಒಂದ್ ಕಡೆ ಪ್ಲಸ್ ಪಾಯಿಂಟ್ ಮಾಡ್ಕೊಂಡ್ರು ಅಲ್ಲ ಈಗ ಅವರು ಸಿ ಸಿ ಅವರು ಅವ್ರಿಗೆ ಏನೋ ಡೌಟ್ ಬಂದ್ರೆ ಅವ್ರು ಕರೀತಾರೆ ಅವ್ರದ್ದಾದ ಒಂದು ವಿಚಾರಣೆ ಮಾಡ್ಬೇಕು ಕಾನೂನಾತ್ಮಕವಾಗಿ ನೂರ್ ವಿಚಾರಗಳು ನಡೀಲಿ ಏನಂತಾರೆ ದರ್ಶನ್ ಆಪ್ತ ಸ್ನೇಹಿತನಿಗೆ ಡ್ರಿಲ್ ಮಾಡುವ ಸಿಸಿಬಿ ಹ್ಮ್ ಇವರೇ ಡ್ರಿಲ್ ಡ್ರಿಲ್ ಮಿಷನ್ ಕೊಟ್ಟಿದ್ರಂತೆ ಸಿ ಸಿ ಬಿ ಅವ್ರಿಗೆ ಇವ್ ಯಾವ್ಯಾವ ಹೇಳ್ತಾವಲ್ಲ ಸೋಕಾರ್ಡ್ಗಳು ಅವರೇ ತಗೊಂಡೋಗಿ ಡ್ರಿಲ್ಲಿಂಗ್ ಮಿಷನ್ ನ ಕೊಟ್ಟುಬಿಟ್ಟು ಬಿಟ್ಟು ತಾಳಪ್ಪ ಮಾಡು ಮಾಡುವಂತ ಅನ್ಬಿಟ್ಟು ಕೊಟ್ಟಿದ್ರಂತೆ ಸಿ ಸಿ ಬಿ ಅವ್ರಿಗೆ ಸಿಬಿ ಐನವರ್ಗೆ ಅವ್ರ ಅವ್ರ ಕೆಲಸಗಳ ಕರೆಕ್ಟ್ ಆಗ ಮಾಡ್ತಾ ಇದಾರೆ ಪೊಲೀಸ್ನವರು ಅವ್ರನ್ನ ಬಿಟ್ಬಿಡ್ಬೇಕು ಅದ್ ಬಿಟ್ಬಿಡೋ ಅದಕ್ಕೆ ಏನೋ ಡ್ರಿಲ್ ಗಿಲ್ಲು ಏನ್ ಅದ ಅಲ್ಲ ಈಗ ನೋಡಿ ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥದ್ದು ಪ್ರತಿಯೊಂದು ವಿಚಾರಧಾರಣೆಗಳನ್ನ ಕುರಿತು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಗಳ ಕರ್ತವ್ಯ ಅರ್ಥ ಆಯ್ತಾ ಒಬ್ಬ ಪತ್ರಕರ್ತ ಧರ್ಮ ಅದು ಸೊ ಅದ್ರ ಬಗ್ಗೆ ನಂದು ಮಾತಿಲ್ಲ ಡ್ರಿಲ್ ಅಂತೆ ಬದ್ನೆಕಾಯಿ ಅಂತೆ ಓಕೆ ಅದನ್ನ ಹೇಳೋದಕ್ಕೆ ಸಾವಿರಾರು ದಾರಿ ಇದೆ ಓಕೆ ಏನು ನಮ್ಮ ಧನ್ವೀರ್ ಅವರು ಏನೋ ಒಂದು ಪ್ರಕರಣದಲ್ಲಿ ಆ ಜೈಲ್ ಕೇಸ್ ಕೇಸ್ನೆಲ್ಲ ತಮ್ಮಂದ್ ಹಾಕಿದ್ರಂತೆ ಎಲ್ಲಾ ಗುರು ಇದು ಒಳ್ಳೆ ಕೆಲಸ ಅಲ್ವಾ ಯಾಕೆ ಸಿ ಬಿ ಐನವ್ರು ಕರೆದ್ರು ಓಕೆ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಕಾದ್ ನೋಡೋಣ ಮುಗ್ದೋಯ್ತು ಅದಕ್ಕೆ ದರ್ಶನ್ ಅವ್ರ ಹೆಸರು ಸೇರು ಅಯ್ಯೋ ದೇವ್ರಿ ಡ್ರಿಲ್ಲು ಬದ್ನೆಕಾಯಿ ತೊಟ್ಟು ಓಕೆನಾ ಮತ್ತೋರ್ವ ಆರೋಪಿಯನ್ನ ಶಂಕಿತ ಮಾಡಿದ ಅದನ್ ಮಾಡಿದೆ ಇದನ್ ಮಾಡಿದೆ ಏರ್ಪೋರ್ಟ್ ಹೋಗಿದ ತಕ್ಷಣ ಏರ್ಪೋರ್ಟ್ ನಲ್ಲೇ ಲಾಕ್ ಮಾಡಿ ಅಳ್ಕೊಂಡ್ ಬಂದ್ರಂತೆ ಹೌದು ಅವ್ರು ಅವ್ರ ಪ್ರವೇಶಿ ಅನ್ನೋದೇ ಇಲ್ವಾ ಹ ಅಲ್ಲ ಅವ್ರಿಗೆ ಪ್ರೈವೇಸಿ ಅನ್ನೋದಿಲ್ವೇನ್ರೀ ಎಲ್ಲ ಮಾಮೂಲಿ ಅವ್ರು ಯಾವಾಗ್ಲೂ ಟಿಕೆಟ್ ಬುಕ್ ಮಾಡಿರ್ತಾರೆ ಎಲ್ಲ ಶೂಟಿಂಗ್ ಇರುತ್ತೆ ಒಬ್ಬ ಕಲಾವಿದ್ರುಗಳಿಗೆ ಸಾವಿರಾರು ಕೆಲಸಗಳು ಇರುತ್ತೆ ಅರ್ಥ ಆಯ್ತಾ ಮತ್ತೆ ಫ್ಯಾಮಿಲಿಗ್ ಟೈಮ್ ಕೊಡೋದಕ್ಕಾಗಲ್ಲ ಎಲ್ಲ ಹೊರ್ಗಡೆ ಹೋಗ್ಬೇಕಾಗುತ್ತೆ ಬನ್ನಿ ಎಲ್ಲರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರ್ಬೋದಲ್ವೇ ಆ ಅದನ್ನ ಇವ್ರು ಯಾರಾದ್ರೂ ನೋಡಿದ್ರ ಮಾತಾಡೋದಕ್ಕಿಂತ ಮುಂಚೆ ನೂರು ಬಾರಿ ಯೋಚನೆ ಮಾಡ್ಬೇಕಾಗತ್ತೆ ಅದನ್ನ ಏನಪ್ಪಾ ನಿಮ್ಗೆ ಎಸ್ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್ ನಮಸ್ಕಾರ